ಯಲ್ಲಾಪುರ ತಾಲೂಕಿನ ವಿವಿಧೆಡೆ ಪ್ರಚಾರ ಸಭೆ ನಡೆಸಿದ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕಾಂಗ್ರೆಸ್ನ ಕೆಲ ಮುಖಂಡರನ್ನ, ಕಾರ್ಯಕರ್ತರನ್ನ ಬಿಜೆಪಿಗೆ ಸೇರ್ಪಡೆ ಮಾಡಿಕೊಳ್ಳುವ ಮೂಲಕ ಸ್ಥಳೀಯ ಶಾಸಕ ಶಿವರಾಮ್ ಹೆಬ್ಬಾರ್ ಅವರಿಗೆ ಟಾಂಗ್ ನೀಡಿದರು.
ಯಲ್ಲಾಪುರ ತಾಲೂಕಿನ ವಿವಿಧೆಡೆ ಪ್ರಚಾರ ಸಭೆ ನಡೆಸಿ ಮಾತನಾಡಿದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಬಿಜೆಪಿಗೆ ದೇಶ ಮೊದಲು, ಸನಾತನ ಧರ್ಮ ಉಳಿವು ಅಭಿವೃದ್ಧಿಯ ವಿಷಯವಾಗಿದೆ. ಇದೆಲ್ಲವೂ ಮೋದಿಜಿಯಿಂದ ಮಾತ್ರ ಸಾಧ್ಯ. ಅವರಿಂದ ಇದೆಲ್ಲದರ ರಕ್ಷಣೆ ಆಗಲಿದ್ದು, ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಲು ಉತ್ತರ ಕನ್ನಡ ಕ್ಷೇತ್ರವನ್ನ ದಾಖಲೆ ಮತಗಳಿಂದ ಗೆಲ್ಲಿಸಬೇಕು ಎಂದು ಮನವಿ ಮಾಡಿದರು. ಸಂಸತ್ತಿಗೆ ಹೋದ ನಂತರ ಜವಾಬ್ದಾರಿಯುತವಾಗಿ ಕೆಲಸ ಮಾಡುತ್ತೇನೆ, ಜನರ ಕಷ್ಟಗಳಿಗೆ ಸ್ಪಂದಿಸುತ್ತೇನೆ. ಯಲ್ಲಾಪುರ ಮುಂಡಗೋಡ ಭಾಗದಲ್ಲಿ ಶಾಸಕರ ರೀತಿಯಲ್ಲಿಯೂ ಕೆಲಸ ಮಾಡುತ್ತೇನೆ. ಯಾರಿಗೂ ತೊಂದರೆ ಆಗದಂತೆ ಸಾರ್ವಜನಿಕರ ರಕ್ಷಣೆ ಮಾಡಲಾಗುತ್ತದೆ ಎಂದು ಭರವಸೆ ನೀಡಿದ ಕಾಗೇರಿಯವರು, ಮುಂದಿನ ಚುನಾವಣೆಗೆ ಸಂಬಂಧಿಸಿ ಮೋದಿಜಿಯವರ ಕೊಡುಗೆಯನ್ನು ಜನರಿಗೆ ತಿಳಿಸುವ ಕೆಲಸ ಆಗಬೇಕು. ಭಯೋತ್ಪಾದನೆಯಿಂದ ದೂರ ಇದ್ದೇವೆ, ಶಾಂತಿಯುತವಾಗಿ ಬದುಕುತ್ತಿದ್ದೇವೆ. ಬುಲೆಟ್ ಟ್ರೈನ್ ಮುಂದಿನ ಐದು ವರ್ಷದಲ್ಲಿ ಬರಲಿದೆ. ತಂತ್ರಜ್ಞಾನದ ಬಳಕೆ ಹೆಚ್ಚಿದೆ. ಇದರಿಂದ ಹಣಕ್ಕಾಗಿ ಮತ ಮಾರಾಟ ಮಾಡುವ ಯೋಚನೆ ಬಂದಂತಹ ಸಂದರ್ಭದಲ್ಲಿ ಅವರ ಮನ ಪರಿವರ್ತನೆ ಮಾಡಬೇಕು. ಬಿಜೆಪಿಯ ಮೋದಿಜಿಯವರ ಒಳ್ಳೆಯ ಕಾರ್ಯ ತಿಳಿಸಬೇಕು. ಹವಾಮಾನ ಆಧಾರಿತ ಬೆಳೆ ವಿಮೆ, ಆಯುಷ್ಮಾನ ಜನೌಷಧ, ಉಜ್ವಲ ಯೋಜನೆಯಂತಹ ಕೆಲಸಗಳನ್ನು ತಿಳಿಸಬೇಕು ಎಂದು ಕಾರ್ಯಕರ್ತರಿಗೆ ಕರೆ ನೀಡಿದರು.
ಕೆಲಸವನ್ನೆಲ್ಲ ನೋಡ್ತಿದ್ದೀವಿ, ಕರಪತ್ರದಲ್ಲಿ ಅವೆಲ್ಲ ಬರುತ್ತದೆ, ನೀವು ನೋಡ್ರಿ. ನರೇಂದ್ರ ಮೋದಿಜಿಯವರು ಈ ದೇಶಕ್ಕೆ ಬೇಕು. ಅರೇ, ರಾಮ ಮಂದಿರ ಯಾವ ಕಾಲದಲ್ಲಾದ್ರೂ ಆಗತ್ತೆ ಅಂತ ಅನ್ಸಿತ್ತೆ ನಮ್ಗೆ. ಅದೆಷ್ಟು ಜನ ನಮ್ಮ ಪೂರ್ವಜರು ತ್ಯಾಗ ಬಲಿದಾನ ಮಾಡಿದ್ದಾರೆ, ಆಗಿರ್ಲಿಲ್ಲ. ಆದ್ರೆ ಯೋಗೀಜಿಯವರ ಮತ್ತು ನರೇಂದ್ರ ಮೋದಿಜಿಯವರ ಜೋಡಿ ಕಾನೂನಿನ ಎಲ್ಲ ತೊಂದರೆ ತೊಡಕುಗಳನ್ನೆಲ್ಲ ದೂರ ಮಾಡಿ ಮತ್ತೆ ಇವತ್ತು ಅಲ್ಲಿ ರಾಮ ಮಂದಿರ ನಿರ್ಮಾಣ ಆಗುವಂತೆ ಮಾಡಿ ದೇಶದ ಸ್ವಾಭಿಮಾನವನ್ನ, ರಾಷ್ಟ್ರಾಭಿಮಾನವನ್ನ, ನಮ್ಮ ಸನಾತನ ಹಿಂದೂ ಧರ್ಮದ ನಮ್ಮೆಲ್ಲ ಭಾವನೆಗಳನ್ನ ಜಾಗೃತಗೊಳಿಸೋದಕ್ಕೆ ನರೇಂದ್ರ ಮೋದಿಜಿಯವರು ಕಾರಣರಾದರು. ಗುಲಾಮಿತನದ ಮಾನಸಿಕತೆಯಲ್ಲೇ ನಾವು ಮುಂದುವರೆದಿದ್ವಿ. ಆದ್ರೆ ನರೇಂದ್ರ ಮೋದಿಜಿಯವರು ಕಳೆದ ಹತ್ತು ವರ್ಷದಲ್ಲಿ ಮಾಡಿರುವಂತಹ ಒಂದೊಂದು ಕ್ರಮವೂ ಸಹ, ಒಂದೊಂದು ಹೆಜ್ಜೆಯೂ ಸಹ ನಮಗೆ ರಾಷ್ಟ್ರಾಭಿಮಾನವನ್ನ ಜಾಗೃತಗೊಳಿಸಿದೆ, ನಮ್ಮನ್ನ ಸಂಘಟಿತಗೊಳಿಸಿದೆ ಮತ್ತು ದೇಶ ಮೊದಲು ಅನ್ನುವಂಥ ಭಾವನೆಯನ್ನ ತಂದಿದೆ. ನಮ್ಮ ಸನಾತನ ಹಿಂದೂ ಧರ್ಮದ ಬಗ್ಗೆ ನಮಗೆ ಇನ್ನಷ್ಟು ಹೆಚ್ಚು ಅಭಿಮಾನ ಬರುವಂತಹ ಜ್ಞಾನದ ವೇದ ಉಪನಿಷತ್ತಿನ ಸಂಗತಿಗಳ ಬಗ್ಗೆ ನಂಬಿಕೆ ಬರುವಂತೆ ಮಾಡಿದೆ.
ಇನ್ನು ದೇಶದಲ್ಲಿ ನರೇಂದ್ರ ಮೋದಿ ಅವರ ನಾಯಕತ್ವ ಮತ್ತು ಲೋಕಸಭಾ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನ ಬೆಂಬಲಿಸಿ ಬಿಜೆಪಿಯ ಸಿದ್ಧಾಂತವನ್ನು ಒಪ್ಪಿಕೊಂಡು ಕಾಂಗ್ರೆಸ್ ಪಕ್ಷದ ಹಲವು ಪ್ರಮುಖರು, ಕಾರ್ಯಕರ್ತರು ಬಿಜೆಪಿಯನ್ನ ಸೇರಿದರು. ಯಲ್ಲಾಪುರ ತಾಲೂಕಿನ ವಿವಿಧೆಡೆ ಬಿಜೆಪಿಗೆ ಸೇರ್ಪಡೆಯಾದ ಕಾಂಗ್ರೆಸ್ಸಿಗರನ್ನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಆತ್ಮೀಯವಾಗಿ ಬರಮಾಡಿಕೊಂಡರು. ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿ ರಾಘವೇಂದ್ರ ಭಟ್ ಹಾಸಣಗಿ, ಪ್ರಮುಖರಾದ ಗಜಾನನ ಬೂರನಮನೆ, ಗಣೇಶ್ ಹೆಗಡೆ, ಅನುಪಮ ಪೂಜಾರಿ, ರಾಜೇಂದ್ರ ಗೌಡ, ಗಜು ನಾಯ್ಕ್, ಹೇರು ಶಿಂದೆ, ಸುನಿಲ್ ಕಾಂಬ್ಳೆ, ಬಾಬು ಶಿಂಡಗೆ, ಬಾಬು ಪಟ್ಗಾರ್, ರತ್ನಾಕರ್ ಹೆಗಡೆ, ಪ್ರಭಾಕರ್ ಭಂಡಾರಿ, ಗುರು ಪೂಜಾರಿ, ನಾರಾಯಣ ಕಾಂಡೇಕರ್ ಬಿಜೆಪಿ ಪಕ್ಷ ಸೇರ್ಪಡೆಯಾದರು. ಇವರ ಜೊತೆಗೆ ಬನವಾಸಿ ಭಾಗದ ಶಂಕರಗೌಡ್ರು, ಬಿವಿ ಗೌಡ್ರು, ಶ್ರೀಧರ ನಾಯ್ಕ್, ಪುಟ್ಟಪ್ಪ ಗೌಡ್ರು, ವಿಜಯ ನಾಯ್ಕ್ ಇನ್ನಿತರರು ಬಿಜೆಪಿ ಸಿದ್ಧಾಂತವನ್ನು ಒಪ್ಪಿಕೊಂಡು ಪಕ್ಷವನ್ನು ಸೇರ್ಪಡೆಗೊಂಡರು.
ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ವಕ್ತಾರರಾದ ಹರಿಪ್ರಕಾಶ್ ಕೋಣೆಮನೆ, ಪ್ರಮುಖರಾದ ಪ್ರಮೋದ್ ಹೆಗಡೆ, ಉಮೇಶ್ ಭಾಗವತ್, ಯಲ್ಲಾಪುರ ಮಂಡಲಾಧ್ಯಕ್ಷ ಪ್ರಸಾದ್ ಹೆಗಡೆ ಇತರರು ಉಪಸ್ಥಿತರಿದ್ದರು. Canara Plus News, Yellapur.